ಅದು ಬಿಗ್ತಿಯಮ್ಮ, ಆಗ್ಲಿಂದ ಕೂತೀವಿ, ಇನ್ನು ಬರ್ನೇ ಇಲ್ವಲ್ಲ ಇವರು. ಎಷ್ಟೊತ್ತದ್ದು ಬರೋದು ಅಳಿಯಂದ್ರು?
ಅಯ್ಯೋ, ಅದು ನಿಮ್ಮ ಮಗಳಿದ್ದಾಗ ಬರೋನು ಕಣಪ್ಪ. ಕರೆಕ್ಟಾಗಿ 5:30 6 ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡೋನು. ಲೇಟ್ ಆಯಿತು ಅಂದರೆ 7 ಗಂಟೆ, 7 ಗಂಟೆ ಒಳಗೆ ಬರೋನು. ಈಗ ನಿಮ್ಮ ಮಗಳಿಲ್ವಲ್ಲ, ಅವನಿಗೆ ಯೋಚನೆ ಮಾಡಿ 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 ಪಾಪ ಬರೋದನ್ನೇ ಬಿಟ್ಬಿಟ್ಟವನೆ ಅವನು.
ಹಾಂ, ಏನು ಬಿಗ್ತಿಯಮ್ಮ ನೀವು ಹೇಳ್ತಾ ಇರೋದು? ಬರೋದು ಬಿಟ್ಬಿಟ್ಟವನೇ ಅಂದ್ರೆ ಅರ್ಥ ಏನು? ದಿನ ಬರೋದಿಲ್ವ ಅಳಿಯಂದ್ರು ಮನೆಗೆ?
ಅಯ್ಯೋ, ಅದು ಹಂಗಲ್ಲ. ಅಯ್ಯೋ, ಅವಳನ್ನೇನು ಕೇಳರಿ, ನಾ ಹೇಳ್ತೀನಿ ಕೇಳ್ರಿ. ನನ್ನ ಮೊಮ್ಮಗ ಕರೆಕ್ಟಾಗಿ ಮನೆಗೆ ಬರೋನು, ಹೆಂಡ್ತಿ ಮಕ್ಳು ಅವ್ರೆ ಅಂತ. ಹೆಂಡ್ತಿ ಮಕ್ಳು ಇಲ್ದಾದ್ಮೇಲೆ ಯಾತಿಗೆ ಬಂದನು? ಅವನಿಗೆ ಬೇಜಾರಾಗೋದಿಲ್ವಾ? ನಾವು ಕೇಳಿದ್ನೇ ಕೇಳ್ತೀವಿ, ಎಡ್ತಿ ಕರ್ಕೊಬರ್ಗು, ಎಡ್ತಿ ಕರ್ಕೊಬರ್ಗು, ಎಡ್ತಿ ಕರ್ಕೊಬರ್ಗು ಅಂತ. ಅವನಿಗೂ ಬೇಜಾರಾಗೋದಿಲ್ವಾ? ಅದಕ್ಕೆ ಅವನು ಬರೋದಿಲ್ಲ. ಅವನು ನನ್ನ ಮೊಮ್ಮಗ ಬೇಜಾರಾಗಿ ಒಳ್ಳೆ ದೇವದಾಸ ಆದಂಗೆ ಹಾಕೋನೆ. ನನ್ನ ಮೊಮ್ಮಗನ ಪರಿಸ್ಥಿತಿ ನಿಮಗೆ ಗೊತ್ತಾ? ಮಾತಾಡ್ತಿದ್ದಾರಲ್ಲ ನೀವು, ಹ್ಞೂ ಅಂತಿದ್ದಾರೆ. ಈಗ ಒಂದು ತಿಂಗಳಿಂದ ನಾವು ಅನುಭವಿಸಿರೋ ಕಷ್ಟ ನಿಮ್ಗೇನು ಗೊತ್ತು? ಅದಕ್ಕೆ ನನಗೆ ಅಷ್ಟು ಕ್ವಾಪತ್ತೆ ಇರೋದು. ನಾವು ಅವ್ವ ಮಕ್ಕಳು ಇಬ್ರುವೇ ಒಸಿ ಅನ್ಭವಿಸಿಲ್ಲ. ಫೋನ ಮಾಡ್ಕೊಂಡು ಬೇಡಕನಪ್ಪ, ಎಲ್ಲೆಲ್ಲೋ ಹೋಗ್ಬೇಡ, ಎಲ್ಲೋ ಹೋಗ್ಬೇಡ, ಅಟ್ಟಿಗೆ ಬಪ್ಪ, ನಿಮ್ಮ ಅವ್ವ ನೋಡ್ಬೇಕಂತೆ, ನಿಮ್ಮ ಅಜ್ಜಿ ನೋಡ್ಬೇಕಂತೆ ಅಂತ. ಇವಳು ಅಲ್ಲಿ ಅಜ್ಜಿ ನೋಡ್ಬೇಕಂತೆ ಅನ್ನೋದು, ನಾನು ಅವ್ವ ನೋಡ್ಬೇಕಂತೆ ಅನ್ನೋದು. ಫೋನ ಮಾಡ್ಕ ಮಾಡ್ಕ ಗ್ವಾಗರ್ಕ ಗ್ವಾಗರ್ಕ ಮನ ಕರ್ಸ್ಕೊಳ್ಳೋದಾಗದೆ. ನಿಮ್ಮ ಮಗಳು ಎಂಥ ಮೋಸ ಮಾಡುವಗಳು ಗೊತ್ತಾ ನಮಗೆ? ಡೈಲಿ ಅನ್ಭವಿಸ್ತಾರೆ ಅವರು. ನಾವು ಕನಪ ನಾವು.
ಅಯ್ಯೋ, ಯಾಕತ್ತರಿ ಸುಮ್ಮನಿರಿ ಬೀಗ್ರೆ, ಎಷ್ಟು ಅಂತ ಹತ್ತರಿ ನೀವು? ನಮ್ಮದು ತಪ್ಪಾಗದೆ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದು ತಿಂಗಳಿಂದ ನನಗೆ ಗೊತ್ತಾಗದೆ ಹೋಯ್ತು, ಈ ಅವ್ವ ಮಕ್ಕಳು ಈ ನಾಟಕಗಳು ಆಡ್ತಾವ್ರೆ ಅಂತ ನನಗೆ ಗೊತ್ತಾಗದೆ ಹೋಯ್ತು. ನನ್ನ ಕ್ಷಮಿಸ್ಬಿಡಿ ಬೀಗ್ರೆ, ನಾವು ತಪ್ಪು ಮಾಡಿಬಿಟ್ಟು ನಮ್ಮ ಮಗಳನ್ನ ಇಷ್ಟಕ್ಕೆ ಬಿಟ್ಕೊಂಡಿದ್ದು ನಮ್ಮದು ತಪ್ಪೆ. ಈ ಲೌಡಿಗೆ ಹೇಳಿ ಹೇಳಿ ಸಾಕಾಗಿತ್ತು ನನಗೂ. ಈ ಲೌಡಿ ಹೇಳ್ದವ್ರ ಮಾತು ಕೇಳಲಿಲ್ಲ, ಬರೀ ಅವಳ ಮಗಳ ಮಾತೇ ಕೇಳ್ಕೊ ಕೂತ್ಕೊಂಡು. ಅಳ್ಬೇಡಿ, ಸುಮ್ಮನಿರಿ.
ಥೂ, ಈ ನನ್ನ ಮಗ ಏನು ಯಾವಾಗಲೂ ಇವಳು ಲೌಡಿ ಲೌಡಿ ಇಲ್ಲಿ ಬೋಸುಡಿ ಅನ್ಕೊ ಬೈತಾ ಕೂತವನೆ. ನಾನು ತಡ್ಕೊಂತೀನಿ ಅಂತ ಏನು ಬೈತಾ ಕೂತವನೆ ಅವ್ರ ಮುಂದೆಲ್ಲ. ನಾನೇನಿಲ್ಲ ಕ್ಯಾಣತ್ತಿದ್ರೆ ಏನು ಹಿಂಗೆ ಇವತ್ತು ಹಬ್ಬ ಕಾಣಿಸ್ತಾನಲ್ಲ ನನಗೆ.
ಏನಮ್ಮಿ, ಏನೋ ಗೊಣಿಕತ ಇದೆ?
ಏನೂ ಇಲ್ಲ, ನಾನೇನು ಗುಣಿಕತ್ತೆ ಇದನ್ನು? ಅಯ್ಯೋ, ಅಳಿ ಅಂದ್ರು ಬರಲ್ವಾ, ಈಗ ಏನು ಮಾಡೋದು, ಈಗ ಸಮಯ ಕೇಳ್ಬೇಕಲ್ಲ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದಿ ಕಣ್ರಿ. ಇನ್ನೇನು ಇಲ್ಲ, ಹಂಗೆ ಅನ್ಕೋತಾ ಇದ್ದಿ ಅಷ್ಟೇ.
ಹಾಂ ಬಿಗ್ತಿಯಮ್ಮ, ಒಸಿ ಕಾಲ್ ಮಾಡಿ ಬಿಗ್ತಿಯಮ್ಮ ನಮ್ಮ ಅಳಿಯಂದ್ರಿಗೆ ಬರಲಿ. ನನ್ನ ಮಗಳು ನನ್ನ ಹೆಂಡ್ತಿ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ನಮ್ಮ ಅಳಿಯಂದ್ರಿಗೆ ನಾನು ತಪ್ಪು ಮಾಡ್ಬಿಟ್ಟಿನಿ. ಇವಳು ಬಂದಾಗಲೇ ಏನಕ್ಕೆ ಎತ್ತ ಏನು ಅಂತ ನಾನು ತಿಳ್ಕೊಳ್ದೆ ಓದಿ. ನಾನು ಒಬ್ಬ ಅಪ್ಪ ಆಗಿ ನನ್ನ ಜವಾಬ್ದಾರಿ ಮಾಡಬೇಕಾಗಿತ್ತು. ಒಸಿ ಲೇಟಾಗಿ ಅರ್ತ್ಕಂಡು ಅಷ್ಟೇ. ಒಸಿ ನಮ್ಮ ಅಳಿಯಂದ್ರಿಗೆ ಫೋನ್ ಮಾಡಿ ನಾವು ಬಂದ ಅವ್ರಿಗೆ ಒಸಿ ಬರೋಕೆ ಹೇಳಿ ನಾನು ಅವ್ರಿಗೆ ಸಮಯ ಕೇಳ್ಕೊಬೇಕು. ಬಂದವಳೆಲ್ಲ ಇಲ್ಲ ಹುಡಿ, ಅವಳ ಕೈಲೂ ಕೇಳಿಸ್ತೀನಿ ಸಮಯ, ಕಾಲಿಗೆ ಬಿದ್ದು ಸಮಯ ಕೇಳ್ತೀವಿ. ನಮ್ಮ ಮಗಳ ಜೊತೆಲಿ ಚೆನ್ನಾಗಿರ್ರಿ ಅಂತ ಕೇಳ್ಕೊತೀವಿ ಫೋನ್ ಮಾಡಿ.
ಅಯ್ಯಯ್ಯೋ, ಎಂಥ ಸ್ಥಿತಿ ಬತ್ತಲ್ಲಪ್ಪ. ರಾಯದುರ್ಗದ ರಾಜೇಶ್ವರಿ ನಾನು, ನನ್ನ ಸ್ಟೇಟಸ್ ಏನು? ನನ್ನ ಮುಂದೆ ಎಲ್ಲ ನನ್ನ ಕಾಲಿಗೆ ಬೀಳ್ಬೇಕು ಅಂತಿದ್ಲು. ಈಗ ಗಂಡ ನನ್ನ ಹೆಡ್ತಿ ಕೈಲಿ ಕಾಲಿಗೆ ಬೀಳಿಸ್ತೀನಿ ಅಂತ ಕೂತವನಲ್ಲ ಅವನ ಅಳಿಯನ್ಗೆ. ಈ ರಾಜಿಗೆ ಅಂತ ಕೇಡ್ಗಾಲ ಬತ್ತು. ಇವಳು ಕಾಲಿಗೆ ಬೀಳದ, ಇವಳು ಸಮಯ ಕೇಳೋದನ್ನು ನೋಡ್ಬೇಕಲ್ಲ. ನಾನು ನೋಡಲೇಬೇಕು. ಏನು ಫುಲ್ಲು ಏನು ಮೆರೀತಿದ್ಲು, ಏನ ಅಂಡ ಕುಣ್ಸ್ಕ ಕುಣ್ಸ್ಕ ನಡಿಯೋಳು. ಮಾತೆತ್ತಿದ್ರೆ ನನ್ನ ರಾಯದುರ್ಗದ ರಾಜೇಶ್ಪುರಿ ರಾಜೇಶ್ಪುರಿ ಅಂತಿದ್ಲು. ಈಗ ಸರಿಯಾಕೆ ಇಟ್ಟವನೇ ಅವಳ ಗಂಡ. ಇವತ್ತು ಕಾಲಿಗೆ ಬೀಳೋದನ್ನ ನೋಡ್ಕೊಂಡು ನಾನು ನನ್ನ ಮನ್ಸಾರ ನೆಮ್ಮದಿಯಾಗಿ ಖುಷಿ ಪಡ್ತೀನಿ. ಅವ್ವ ಮಕ್ಕಳಿಬ್ರು ನನ್ನ ಹೆಂಗೆ ಹೆಂಗೆ ಮಾಡ್ತಿದ್ರು. ಫೋನಲ್ಲಿ ಮಾತಾಡ್ಬೇಕಾದ್ರೆ ಗತ್ತಲ್ಲಿ ಮಾತಾಡ್ತಿದ್ಲು ನನ್ನ ಜೊತೆಲಿ. ಇವಳು ಕೊಬ್ಬು ಇಳಿಬೇಕು, ಇವಳೇನು ಕಮ್ಮಿ ಇಲ್ಲ ಈ ರಾಜಿ. ಹ್ಞೂ ಸರಿ ಬಿಗ್ರೆ, ಫೋನ್ ಮಾಡ್ಬಿಟ್ಟು ಬರೋಕೆ ಹೇಳ್ತೀನಿ ಇರ್ರಿ. ನಿಮ್ಮ ಮಾವ ಬಂದವರೇ ಬನ್ನಿ ಅಂತೀನಿ.
ನೀವು ಹಂಗೆ ಏನು ಹೇಳಕ್ಕೋಬೇಡಿ, ಸುಮ್ಮ ಬರೀ ಹೇಳಿ. ಸುಮ್ಮ ಬಂದು ಬಪ್ಪ ನೋಡಬೇಕು ನಿನ್ನ, ಬಪ್ಪ ಬಪ್ಪ ಅಂತ ಅರ್ಜೆಂಟು ಬಪ್ಪ ಇಲ್ಲಿ ಏನಿ.
ಹ್ಞೂ ಫೋನ್ ಮಾಡ್ತೀನಿ ಇರ್ರಿ. ಇರಿ, ಫೋನ್ ಎತ್ಕೊ ಬರ್ತೀನಿ. ನೀವು ಕರೆ ಮಾಡುತ್ತಿರುವ ಚಂದಾದಾರರು ಉತ್ತರಿಸುತ್ತಿಲ್ಲ. ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. ಅಯ್ಯೋ, ಅದಕ್ಕೆ ಎತ್ತನೇ ಇಲ್ವಲ್ಲ ಇವನು. ಮೇಡಮಿ, ಇನ್ನೊಂದ್ಸತಿ ಒತ್ತು ನೋಡದ. ಹ್ಞೂ ಇರವ, ಇನ್ನೊಂದ್ಸತಿ ಟ್ರೈ ಮಾಡ್ತೀನಿ. ನೀವು ಕರೆ ಮಾಡುತ್ತಿರುವ ಚಂದಾದಾರರು ಉತ್ತರಿಸುತ್ತಿಲ್ಲ. ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. ಅಯ್ಯೋ, ತೆಗಿತಾನೆ ಇಲ್ಲ ಕಣ್ಬಿಗ್ರೆ. ಅದೇನು ಕೆಲಸನೋ ಏನೋ. ಈಗ ಓವರ್ ಡ್ಯೂಟಿ ಬೇರೆ ಮಾಡ್ತಾ ಇದ್ದಾನಂತೆ. ಅದೇನೋ ಓಟಿ ಮಾಡ್ತೀನಿ ಕಣವ ಅಂತಿದ್ದ. ಇನ್ನೇನು ಮಾಡ್ಬೇಕವ, ಮನೆಗೆ ಬಂದು ಓಟಿನಾರು ಮಾಡ್ತೀನಿ ಅಂತಿದ್ದ. ನಾನು ಇಷ್ಟಕ್ಕೆ ಓಟಿ ಪಾಟಿ ಮಾಡ್ಕೊಂಡು ಅವನೇ ಅನ್ಸುತ್ತೆ ಪಾಪ, ಜಾಸ್ತಿ ದುಡ್ಡು ಕೊಡ್ತಾರೆ ಅನ್ಕೊಂಡು ಎಲ್ಲನೂ ಮಾಡ್ತಾ ಇದೆ ಅನ್ಸುತ್ತೆ. ನನ್ನ ಗಂಡ ಫೋನೇ ಎತ್ತಾ ಇಲ್ಲ. ಓಟಿ ಮಾಡ್ತಾ ಇದ್ದಾನೋ ಇಲ್ಲಾಂದರೆ ಯಾವಳನಾರ ಕಟ್ಕೊಂಡು ಡ್ಯೂಟಿ ಮಾಡ್ತಾ ಇದ್ದಾನೋ ಯಾರಿಗೆ ಗೊತ್ತು. ಈ ನನ್ನ ಮಗ ಇವನು. ನನಗೆ ಮೊದಲಿಂದು ಡೌಟ್ ಇತ್ತು. ಇವರೆಲ್ಲ ಹೇಳ್ತಾ ಇದ್ದ, ಇನ್ನೂ ಕುದೀತಾ ಇದೆ ನನ್ನ ರಕ್ತ. ಇವನು ಮನೆಗೆ ಬರಲ್ವಂತಲ್ಲ, ಇವನು ಎಲ್ಲೋ ಹೋಗಿ ತಿರುಗ್ತಾ ಇದ್ದಾನೆ ಇವನು. ನನಗೆ ಯಾಕೋ ಆ ಸೀರೆ ಅಂಗಡಿ ಅವಳ ಮೇಲೆ, ಸೀರೆ ಅಂಗಡಿ ಕರ್ಕೊಂಬಂದಿದ್ನಲ್ಲ ಆಗ್ಲಿಂದು ಡೌಟು ಅವಳ ಮೇಲೆ. ನಮ್ಮವ್ವ ನಮ್ಮ ಇವಳು ಬೇರೆ, ನನ್ನ ಮಗಳು ಬೇರೆ ನಂಬೋದಿಲ್ಲ ನನ್ನ ಮಾತಾ. ನನ್ನ ಇಷ್ಟಕ್ಕೆ ಅವಳನ್ನೇ ಎಲ್ಲೋ ಮಡಿಕಿಡಿಕೊಂಡಿದ್ದಾನೇನೋ ಕಣ್ ತಕ್ಕೋ ಲೋಪರ್ ನನ್ನ ಮಗ, ಲೋಪರ್ ನನ್ನ ಮಗ. ಯಾಕೆ ಫೋನ್ ತೆಗಿತಾ ಇಲ್ಲ ಅವನ ಫೋನುವೆ. ಇಲ್ಲೊಂದು ಕಚ್ಚಿಸ್ಬಿಟ್ಟು ನಾನು ಓಟಿ ಮಾಡ್ತಾನೆ ಗೀಟಿ ಮಾಡ್ತಾನೆ ಅಂತ ಇವ್ರು ಅವಂಗರ ಕಚ್ಚಿಸ್ಬಿಟ್ಟು ಅಲ್ಲೋಗಿ ಅವಳ ಜೊತೆಲಿ ತಿರುಗ್ತಾವನೆ ಅನ್ಸುತ್ತೆ ಲೋಪರ್ ನನ್ನ ಮಗ, ಕಿತ್ತೋದು ನನ್ನ ಮಗ. ನನಗೆ ಏನು ಮಾಡಬೇಕು? ಈ ನನ್ನ ಗಂಟು ಬೇರೆ ಇವಾಗ ಒಳ್ಳೆ ಲೂದ್ನಂಗೆ ಆಡ್ತಾ ಕೂತವನಲ್ಲ, ನಂಗೆ ಸರಿಯಾಗಿ ಕಾಣಿಸೋಣ ಹಬ್ಬ.
ಒಂಚೂರು ಹೊರ್ಗಡೆ ಹೋಗಿದ್ದು ಬರ್ತೀನಿ.
ಎಲ್ಲಿಗೆ ಹೋಗೋದು ನೀನು? ಎಲ್ಗೂ ಹೋಗ್ಬೇಡ, ಕುತ್ಕೋ ಬಾಯಿ ಮುಚ್ಕೊಂಡು. ನಮ್ಮ ಅಳಿಯಂದ್ರು ಬರಗಂಟ ಎಲ್ಗೂ ಹೋಗ್ಬೇಡ.
ಅದು ಅದು ಒಸಿ ಒಂದಕ್ಕೆ ಹೋಗ್ಬೇಕಾಗಿತ್ತು, ಹೋಗಿದ್ದು ಬರ್ತೀನಿ, ಸುಮ್ಮನಿರು. ಅಲ್ಲಿ ನೀ ಬಚ್ಚಲ ಮನೆ ಎಲ್ಲಿದ್ದು ಬೀಗ್ರೆ? ಒಂದಕ್ಕ ಹೋಗ್ರಿ, ಅಲ್ಲೇ ಐತೆ ಮೂಲೆಯಲ್ಲಿ. ಅಯ್ಯೋ, ನಿಮ್ಗೆ ಗೊತ್ತಾಗಕ್ಕಿಲ್ಲ, ಬನ್ನಿ ನಾ ಕರ್ಕೊಯ್ತೀನಿ. ಹೊರ್ಗಡೆನೂ ಬಾತ್ರೂಮ್ ಅದೇ, ಅಲ್ಲೇ ಹೋಗರಿ ಬನ್ನಿ. ಹಾಂ, ಹ್ಞೂ ಸರಿ. ಉಸ್ಸಪ್ಪ, ಸದ್ಯ ಹೆಂಗೋ ನನ್ನ ಮಗನೇನು ತಪ್ಪಿಸ್ಕೊ ಬಂದು. ಏನೊಳಗೆ ಗಾತಕ್ಕೆ ನಂಗೆ ಆಡ್ತಾನೆ. ಹೊಸ ಫ್ರೀಡಮ್ ಬಂತು. ಏನು ಸುಮ್ಮನೆ ಅವ್ರ ಸೌಂಡ್ಗಳ ಕೇಳಿಸ್ಕೊ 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 ತಲೆ ನೋವು ಬಂದ್ಬಿಟ್ಟಿತ್ತು. ರಾಜಿಯಕ್ಕ, ಇದೆ ಬಾತ್ರೂಮು, ಎರಡು ಬಾತ್ರೂಮ್ ಅವೆ, ನಿಮ್ಗೆ ಯಾವ್ದು ಬೇಕೋ ಅದ್ರಲ್ಲಿ ಹೋಗಿ. ಹಾಂ, ಹ್ಞೂ ಹೋಯ್ತೀನಿ, ನನಗೀಗ ಹೋಗಂಗಿಲ್ಲ, ಹೋಯ್ತೀನಿ ಒಂದು 2 ನಿಮಿಷ. ಹ್ಞೂ ರೆಸ್ಟ್ ಮಾಡಿ ಕುತ್ಕೊಳ್ಳಿ ಇಲ್ಲೇ. ಹ್ಞೂ ಇಲ್ಲೇ ಕುತ್ಕೊಳ್ಳೋದು, ನಿಂತ್ಕೋತೀನಿ. ಹ್ಞೂ ಸರಿ. ಇದಕ್ಕೆ ಹಿಂಗೆ ನಗ್ತಾ ಇದೀ, ಏನಾಯ್ತು? ಆ? ಏನಿಲ್ಲ. ಏನಾಯ್ತು ಅಂತ ಹೇಳ್ಬಿಟ್ಟು ನಗು. ಹಿಂಗೆ ನಕ್ಕಿದ್ರೆ ಎಲ್ಲ ಜನ ಹುಚ್ಚು ಬಂದದ್ದೇ ಅನ್ಕೊಬಿಟ್ಟಾರು. ಹುಚ್ಚು ನಿನ್ಗ ಅನ್ಕಂದಾರ ನನ್ಗ ಅನ್ಕಂದಾರಕ್ಕ ಹುಚ್ಚು ಅಂತ. ಅಯ್ಯೋ ರಾಯದುರ್ಗದ ರಾಜೇಶ್ಪುರಿ, ಎಲ್ಲೋಯ್ತು ನಿನ್ ಗತ್ತು, ಎಲ್ಲೋಯ್ತು ನಿನ್ ಗಾಂಭೀರ್ಯ? ನಿನ್ ಗಂಡನ ಮುಂದೆ ಏನು ಇಲಿಯಂಗಿದ್ದೆ, ಇಲ್ಲಿ ಬಂದು ನನ್ನ ಮುಂದೆ ಹುಲಿ ಥರ ತೋರ್ಸಿದ್ರೆ ನಾನೇನು ಹೆದರ್ಕೊಬಿಟ್ಟನಕ್ಕ? ಅಲ್ಲಕ್ಕ, ಆದ್ರೂ ನೀನು ಇದ್ದದ್ಕೂ ಆಗ ಈಗಿರೋದ್ಕೂ ಹೆಂಗಿದ್ದೆ ಹೆಂಗಾದೆ ಅನ್ನಂಗಾಗದೆ. ಯಾವ್ದೋ ಪಿಕ್ಚರಲ್ಲಿ ಜಗ್ಗೇಶ್ ಹೇಳ್ತಿದ್ನಲ್ಲ, ಹೆಂಗಿದ್ದೆ ಹೆಂಗಾಗ್ಬಿಟ್ಟೆ ಅಂತ, ಆ ಥರ ಆಯ್ತಲ್ಲಕ್ಕ ನಿನ್ನ ಪರಿಸ್ಥಿತಿ. ನಾನು ಅನ್ಕೊಂಡಿರ್ಲಿಲ್ಲ ಹಿಂಗಾಯ್ತಿದೆ ಅಂತ. ಆಡ್ಕೊ ಆಡ್ಕೊ, ಎಲ್ಲರೂ ಆಡ್ಕೊಳಂಗಾದ್ರಿ. ನನ್ನ ಕಾಲ್ ಕೆಳಗೆ ಬಿದ್ದಿರೋರೆಲ್ಲ ಈಗ ಜಾಡ್ಸು ಅದು ಹೆಂಗಾದ್ರು ಕಣ, ಆಡ್ಕೊ, ನೀನೊಬ್ಳು ಬಾಕಿಯಾಗಿದ್ದೆ. ಹಂಗಲ್ಲ ಕನಕ, ಅಷ್ಟು ಗೊತ್ತಲ್ಲಿ ಗಮ್ಮತ್ತಲ್ಲಿ ಇದೆಯಲ್ಲ. ನನಗೊಂದು ಡೌಟು ಕನಕ, ಅದು ಹೆಂಗಕ್ಕ ಎದುರುಕತೆ ಇದೆ ಗಂಡಂಗೆ? ಒಂದಿಸ್ತಲೆ ಹೆಂಗಕ್ಕ ಚೇಂಜ್ ಆಗ್ಬಿಟ್ಟೆ? ಮೊನ್ನೆ ತಾನೇ ಫೋನ್ ಮಾಡಿದಾಗ ಕವನಂಗೆ ಏನಂಗ ಹಾರಾಡ್ತಿದ್ದೆ, ಅದು ಹೆಂಗಕ್ಕ ನಿನ್ನ ಗಂಡಂಗೆ ಒಂದಿವ್ಸನು ನೀನು ಒಂದು ಎದ್ರಕಂಡು ಮಾತಾಡ್ದವಳಲ್ಲ, ಏನು ಯಾರಿಗೂ ಎದುರ್ತಿರ್ಲಿಲ್ಲ, ಅದು ಹೆಂಗೆ ನಿನ್ನ ಗಂಡಂಗೆ ಬೊಗ್ದೆ ನೀನು ಅನ್ನೋದೇ ನಂಗೆ ಡೌಟು. ಅದು ಹೆಂಗಕ್ಕ ಹೊಸಿ ಹೇಳಕ್ಕ ನನಗೂ. ಅದು ಅದು ಈಗ ನನಗೆ ಸಿಟ್ಟತ್ತಿಸ್ಬೇಡ ನೀನು. ಅವನು ನಾನು ಹೆಂಗಾರ ಮಾಡ್ಕೊತೀನಿ, ನಮ್ಮ ವಿಷಯ ನಮ್ಮ ಪರ್ಸ್ನಲ್ ವಿಷಯ, ನಿನ್ಗ್ಯಾಕೆ? ನಾನು ಬಾತ್ರೂಮ್ಗೆ ಹೋಗ್ಬೇಕು ಬಿಡು, ನನಗೆ ಜಾಗವ.